ಎಸ್ನ ಈಗ mahadevapura ವಿಧಾನಸಭಾ ಕ್ಷೇತ್ರದ ward number one forty nine Varthur ವಾರ್ಡಲ್ಲಿದ್ದಾರೆ. ಈ ಒಂದು ಭಾಗದಲ್ಲಿ ಈ ಒಂದು ರಸ್ತೆ ನೋಡ್ತಿರ್ಬೋದು, ಸುಮಾರು ಒಂದು ಕಿಲೋಮೀಟರ್ ಅಷ್ಟೆಲ್ಲ ಗುಂಡಿ ಬಿದ್ದಿದೆ. ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಚರಂಡಿ ನೀರು ರಸ್ತೆ ಮೇಲೆ ಬರುತ್ತೆ. ಒಂದ್ ಕಡೆ ಈ ರಸ್ತೆನೋ ಗದ್ದೆನೋ ಒಂದ್ ಕಡೆ ಇಲ್ಲಿ ಭತ್ತ ನಾಟ ಹಾಕಿದ್ರೆ ಈಗ ಅಕ್ಕಿ ಬೆಳಿಬೋದು, ಆ ತರ ಈ ಒಂದು ಸಮಸ್ಯೆ ಈ ಒಂದು ಭಾಗದಲ್ಲಾಗಿದೆ. ಸುಮಾರು ಹತ್ತು ವರ್ಷ ಆಯ್ತು, ಇದುವರೆಗೆ ಮುಚ್ಚಿಲ್ಲ. ನೋಡಿ ಇಲ್ಲೆಲ್ಲ ಒಳ ಚರಂಡಿ ಯಾವ ರೀತಿ ಇದೆ ಅಂದ್ರೆ ಕೆಸರು ಗದ್ದೆ ಆಗಿದೆ. ಮತ್ತೊಂದ್ ಕಡೆ ಈ ಒಂದು ಆ, ಇದು ಪಣತ್ತೂರು ರೈಲ್ವೆ ಬ್ರಿಡ್ಜು ಇದು ಸಹ ತುಂಬಾ ಸಮಸ್ಯೆ ಆಗಿದೆ. ಎಲ್ಲ ಗುಂಡಿಗಳ ಗೂಡಾಗಿದೆ ಈ ಒಂದು ಆ, Varthur ward number one forty nine ರಸ್ತೆ. ಹೀಗಾಗಿ ಇಲ್ಲಿ ನಿವಾಸಿಗಳು ಇವತ್ತು ಹತ್ತು ವರ್ಷದ ಸಂಭ್ರಮಾಚರಣೆ, ಗುಂಡಿಗಳಿಗೆ ಹತ್ತು ವರ್ಷದ ಸಂಭ್ರಮಾಚರಣೆವಾಗಿ ಇವತ್ತು ಕೇಕ್ ಕಟ್ ಮಾಡಿದರೆ ನಮಗೆ ರೋಡ್ ಬೇಕು. ಇದು ನಾಚಿಕೆ ಗೇಡು ಸಂಗತಿ ಸರ್ಕಾರಕ್ಕೆ. ಯಾಕಂದ್ರೆ ಪ್ರತಿ ಬಾರಿ ಸರ್ಕಾರ ಹೇಳುತ್ತೆ ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಗುಂಡಿಗಳ ಮುಕ್ತಿ ನೀಡ್ತೀವಿ ಅಂತ ಕಡೆ ಗ್ರಾ ಬ್ರ್ಯಾಂಡ್ ಬೆಂಗಳೂರು ಕನಸು ಕಾಣ್ತಿರುವ ಸಚಿವರು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಹೇಳಿಕೆ ನೀಡೇ ನೀಡ್ತಾರೆ. ಬಟ್ ಇಲ್ಲಿ ಯಾವುದೂ ಸಮಸ್ಯೆ ಬಗೆಹರಿದಿಲ್ಲ. ಸುಮಾರು ನಲ್ವತ್ತು ಪರ್ಸೆಂಟ್ ಜನ ಇಲ್ಲಿ ಟ್ಯಾಕ್ಸ್ ಕಟ್ತಾರೆ. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಮಳೆ ಬಂದ್ರೆ ಟ್ಯಾಕ್ಟ್ರಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಪೋಷಕರು ನಿವಾಸಿಗಳು ಹೇಳ್ತಾರೆ. ಹೀಗಾಗಿ ಈ ಒಂದು ಭಾಗದ ಸಮಸ್ಯೆಗೆ ಮುಕ್ತಿ ನೀಡಬೇಕು. ಯಾಕಂದ್ರೆ ನೀವು ಚಳಿಗಾಲ ಅಧಿವೇಶನದಲ್ಲಿ ಸುಮ್ಮನೆ ಮಾತಾಡೋದು, ಪ್ರತ್ಯುತ್ತರ ನೀಡೋದಲ್ಲ, ಬಂದು ರಿಯಾಲಿಟಿ ನೋಡಬೇಕು, ಗ್ರೌಂಡ್ ರಿಯಾಲಿಟಿ ನೋಡಬೇಕು. ಒಂದ್ ಕಡೆ ಸಿ ಎಂ ಅವರು ಎರಡು ಬಾರಿ ಬಂದು ಹೋಗಿದ್ದಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತಿಲ್ವಾ? ಬಿ ಬಿ ಎಂ ಪಿ ಅಧಿಕಾರಿಗಳು ಏನ್ ಮಾಡ್ತಾರೆ ಎಂಬುದು ಇಲ್ಲಿ ಪ್ರಶ್ನೆ ಮೂಡುತ್ತೆ. ಅವ್ರು ಕೆಲಸ ಮಾಡಲ್ಲ, ಸುಮ್ಮನೆ ಬರ್ತಾರೆ, ಸಂಬಳ ತಾಂತಾರೆ, ಮನೆಗೆ ಹೋಗ್ತಾರೆ. ಹೀಗಾಗಿ ಬೇಗ ಈ ಒಂದು ಭಾಗಕ್ಕೆ ಬರಬೇಕು, ಗುಂಡಿ ಮುಚ್ಚಬೇಕು. ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಗುಂಡಿಗಳ ಮುಚ್ಚಿದ್ದಾರೆ. ಯಾಕಂದ್ರೆ ಅವರೇ ಸುಮ್ಮನೆ ಏನು ಕೊಟ್ಬಿಡ್ಬೇಕು ಈ ಗುಂಡಿಗಳನ್ನ ಕ್ಲೀನ್ ಮಾಡಿ ಮುಚ್ಚಿಬಿಡಿ ಅಂತ. ಯಾಕಂದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಬಿ ಬಿ ಎಂ ಪಿ ಅವರು ಕೆಲಸ ಮಾಡಲ್ಲ. ಹೀಗಾಗಿ ಇಲ್ಲೆಲ್ಲ ನಿವಾಸಿಗಳು ಹೇಳ್ತಿದ್ದಾರೆ ಬೇಗ ಎಚ್ಚೆತ್ಕೊಳ್ಬೇಕು, ಈ ಒಂದು ಭಾಗಕ್ಕೆ ಗುಂಡಿ ಮುಚ್ಚಬೇಕು. ಯಾಕಂದ್ರೆ ಸಮಸ್ಯೆ ಆಗುತ್ತೆ, ತುಂಬಾ ಮಕ್ಕಳು ಆಕ್ಸಿಡೆಂಟ್ಗಳಿದಾವೆ, ಸತ್ತಿದ್ದಾರೆ. ಬೇಗ ಮುಕ್ತಿ ನೀಡಿ. ಯಾಕಂದ್ರೆ ನೋಡಿ ಸಾಕಷ್ಟು ಬಿ ಬಿ ಎಂ ಪಿಗೆ ಡೌನ್ ಡೌನ್ ಅಂತಿದ್ದಾರೆ, ಸರ್ಕಾರಕ್ಕೆ ಡೌನ್ ಡೌನ್ ಅಂತಾರೆ, ಒಂದ್ ಕಡೆ ಆಕ್ರೋಶ ಅವ್ರು ಆಗ್ತಿದ್ದಾರೆ. ಬೇಗ ದಯಮಾಡಿ ಎಚ್ಚೆತ್ಕೊಂಡು ಈ ಒಂದು ರಸ್ತೆಗೆ ಮುಕ್ತಿ ನೀಡಬೇಕು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, Bengaluru. ಎಸ್ನ ಈಗ mahadevapura ವಿಧಾನಸಭಾ ಕ್ಷೇತ್ರದ ward number one forty nine Varthur ವಾರ್ಡಲ್ಲಿದ್ದಾರೆ. ಈ ಒಂದು ಭಾಗದಲ್ಲಿ ಈ ಒಂದು ರಸ್ತೆ ನೋಡ್ತಿರ್ಬೋದು, ಸುಮಾರು ಒಂದು ಕಿಲೋಮೀಟರ್ ಅಷ್ಟೆಲ್ಲ ಗುಂಡಿ ಬಿದ್ದಿದೆ. ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಚರಂಡಿ ನೀರು ರಸ್ತೆ ಮೇಲೆ ಬರುತ್ತೆ. ಒಂದ್ ಕಡೆ ಈ ರಸ್ತೆನೋ ಗದ್ದೆನೋ ಒಂದ್ ಕಡೆ ಇಲ್ಲಿ ಭತ್ತ ನಾಟ ಹಾಕಿದ್ರೆ ಈಗ ಅಕ್ಕಿ ಬೆಳಿಬೋದು, ಆ ತರ ಈ ಒಂದು ಸಮಸ್ಯೆ ಈ ಒಂದು ಭಾಗದಲ್ಲಾಗಿದೆ. ಸುಮಾರು ಹತ್ತು ವರ್ಷ ಆಯ್ತು, ಇದುವರೆಗೆ ಮುಚ್ಚಿಲ್ಲ. ನೋಡಿ ಇಲ್ಲೆಲ್ಲ ಒಳ ಚರಂಡಿ ಯಾವ ರೀತಿ ಇದೆ ಅಂದ್ರೆ ಕೆಸರು ಗದ್ದೆ ಆಗಿದೆ. ಮತ್ತೊಂದ್ ಕಡೆ ಈ ಒಂದು ಆ, ಇದು ಪಣತ್ತೂರು ರೈಲ್ವೆ ಬ್ರಿಡ್ಜು ಇದು ಸಹ ತುಂಬಾ ಸಮಸ್ಯೆ ಆಗಿದೆ. ಎಲ್ಲ ಗುಂಡಿಗಳ ಗೂಡಾಗಿದೆ ಈ ಒಂದು ಆ, Varthur ward number one forty nine ರಸ್ತೆ. ಹೀಗಾಗಿ ಇಲ್ಲಿ ನಿವಾಸಿಗಳು ಇವತ್ತು ಹತ್ತು ವರ್ಷದ ಸಂಭ್ರಮಾಚರಣೆ, ಗುಂಡಿಗಳಿಗೆ ಹತ್ತು ವರ್ಷದ ಸಂಭ್ರಮಾಚರಣೆವಾಗಿ ಇವತ್ತು ಕೇಕ್ ಕಟ್ ಮಾಡಿದರೆ ನಮಗೆ ರೋಡ್ ಬೇಕು. ಇದು ನಾಚಿಕೆ ಗೇಡು ಸಂಗತಿ ಸರ್ಕಾರಕ್ಕೆ. ಯಾಕಂದ್ರೆ ಪ್ರತಿ ಬಾರಿ ಸರ್ಕಾರ ಹೇಳುತ್ತೆ ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಗುಂಡಿಗಳ ಮುಕ್ತಿ ನೀಡ್ತೀವಿ ಅಂತ ಕಡೆ ಗ್ರಾ ಬ್ರ್ಯಾಂಡ್ ಬೆಂಗಳೂರು ಕನಸು ಕಾಣ್ತಿರುವ ಸಚಿವರು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಹೇಳಿಕೆ ನೀಡೇ ನೀಡ್ತಾರೆ. ಬಟ್ ಇಲ್ಲಿ ಯಾವುದೂ ಸಮಸ್ಯೆ ಬಗೆಹರಿದಿಲ್ಲ. ಸುಮಾರು ನಲ್ವತ್ತು ಪರ್ಸೆಂಟ್ ಜನ ಇಲ್ಲಿ ಟ್ಯಾಕ್ಸ್ ಕಟ್ತಾರೆ. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಮಳೆ ಬಂದ್ರೆ ಟ್ಯಾಕ್ಟ್ರಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಪೋಷಕರು ನಿವಾಸಿಗಳು ಹೇಳ್ತಾರೆ. ಹೀಗಾಗಿ ಈ ಒಂದು ಭಾಗದ ಸಮಸ್ಯೆಗೆ ಮುಕ್ತಿ ನೀಡಬೇಕು. ಯಾಕಂದ್ರೆ ನೀವು ಚಳಿಗಾಲ ಅಧಿವೇಶನದಲ್ಲಿ ಸುಮ್ಮನೆ ಮಾತಾಡೋದು, ಪ್ರತ್ಯುತ್ತರ ನೀಡೋದಲ್ಲ, ಬಂದು ರಿಯಾಲಿಟಿ ನೋಡಬೇಕು, ಗ್ರೌಂಡ್ ರಿಯಾಲಿಟಿ ನೋಡಬೇಕು. ಒಂದ್ ಕಡೆ ಸಿ ಎಂ ಅವರು ಎರಡು ಬಾರಿ ಬಂದು ಹೋಗಿದ್ದಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತಿಲ್ವಾ? ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಮಾಡ್ತಾರೆ ಎಂಬುದು ಇಲ್ಲಿ ಪ್ರಶ್ನೆ ಮೂಡುತ್ತೆ. ಅವ್ರು ಕೆಲಸ ಮಾಡಲ್ಲ, ಸುಮ್ಮನೆ ಬರ್ತಾರೆ, ಸಂಬಳ ತಾಂತಾರೆ, ಮನೆಗೆ ಹೋಗ್ತಾರೆ. ಹೀಗಾಗಿ ಬೇಗ ಈ ಒಂದು ಭಾಗಕ್ಕೆ ಬರಬೇಕು, ಗುಂಡಿ ಮುಚ್ಚಬೇಕು. ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಗುಂಡಿಗಳ ಮುಚ್ಚಿದ್ದಾರೆ. ಯಾಕಂದ್ರೆ ಅವರೇ ಸುಮ್ಮನೆ ಏನು ಕೊಟ್ಬಿಡ್ಬೇಕು ಈ ಗುಂಡಿಗಳನ್ನ ಕ್ಲೀನ್ ಮಾಡಿ ಮುಚ್ಚಿಬಿಡಿ ಅಂತ. ಯಾಕಂದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಬಿ ಬಿ ಎಂ ಪಿ ಅವರು ಕೆಲಸ ಮಾಡಲ್ಲ. ಹೀಗಾಗಿ ಇಲ್ಲೆಲ್ಲ ನಿವಾಸಿಗಳು ಹೇಳ್ತಿದ್ದಾರೆ, ಬೇಗ ಎಚ್ಚೆತ್ಕೊಳ್ಬೇಕು, ಈ ಒಂದು ಭಾಗಕ್ಕೆ ಗುಂಡಿ ಮುಚ್ಚಬೇಕು. ಯಾಕಂದ್ರೆ ಸಮಸ್ಯೆ ಆಗುತ್ತೆ, ತುಂಬಾ ಮಕ್ಕಳು ಆಕ್ಸಿಡೆಂಟ್ಗಳಿದಾವೆ, ಸತ್ತಿದ್ದಾರೆ. ಬೇಗ ಮುಕ್ತಿ ನೀಡಿ. ಯಾಕಂದ್ರೆ ನೋಡಿ, ಸಾಕಷ್ಟು ಬಿ ಬಿ ಎಂ ಪಿಗೆ ಡೌನ್ ಡೌನ್ ಅಂತಿದ್ದಾರೆ, ಸರ್ಕಾರಕ್ಕೆ ಡೌನ್ ಡೌನ್ ಅಂತಾರೆ, ಒಂದ್ ಕಡೆ ಆಕ್ರೋಶ ಅವ್ರು ಆಗ್ತಿದ್ದಾರೆ. ಬೇಗ ದಯಮಾಡಿ ಎಚ್ಚೆತ್ಕೊಂಡು ಈ ಒಂದು ರಸ್ತೆಗೆ ಮುಕ್ತಿ ನೀಡಬೇಕು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, Bengaluru. ಎಸ್, ನಾ ಈಗ mahadevapura ವಿಧಾನಸಭಾ ಕ್ಷೇತ್ರದ ward number one forty nine Varthur ವಾರ್ಡಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ಈ ಒಂದು ರಸ್ತೆ ನೋಡ್ತಿರ್ಬೋದು, ಸುಮಾರು ಒಂದು ಕಿಲೋಮೀಟರ್ ಅಷ್ಟೆಲ್ಲ ಗುಂಡಿ ಬಿದ್ದಿದೆ. ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಚರಂಡಿ ನೀರು ರಸ್ತೆ ಮೇಲೆ ಬರುತ್ತೆ. ಒಂದ್ ಕಡೆ ಈ ರಸ್ತೆನೋ ಗದ್ದೆನೋ, ಒಂದ್ ಕಡೆ ಇಲ್ಲಿ ಭತ್ತ ನಾಟ ಹಾಕಿದ್ರೆ ಈಗ ಅಕ್ಕಿ ಬೆಳಿಬೋದು, ಆ ತರ ಈ ಒಂದು ಸಮಸ್ಯೆ ಈ ಒಂದು ಭಾಗದಲ್ಲಾಗಿದೆ. ಸುಮಾರು ಹತ್ತು ವರ್ಷ ಆಯ್ತು, ಇದುವರೆಗೆ ಮುಚ್ಚಿಲ್ಲ. ನೋಡಿ, ಇಲ್ಲೆಲ್ಲ ಒಳ ಚರಂಡಿ ಯಾವ ರೀತಿ ಇದೆ ಅಂದ್ರೆ ಕೆಸರು ಗದ್ದೆ ಆಗಿದೆ. ಮತ್ತೊಂದ್ ಕಡೆ ಈ ಒಂದು ಆ ಇದು ಪಣತ್ತೂರು ರೈಲ್ವೆ ಬ್ರಿಡ್ಜು, ಇದು ಸಹ ತುಂಬಾ ಸಮಸ್ಯೆ ಆಗಿದೆ. ಎಲ್ಲ ಗುಂಡಿಗಳ ಗೂಡಾಗಿದೆ ಈ ಒಂದು ಆ, Varthur ward number one forty nine ರಸ್ತೆ. ಹೀಗಾಗಿ ಇಲ್ಲಿ ನಿವಾಸಿಗಳು ಇವತ್ತು ಹತ್ತು ವರ್ಷದ ಸಂಭ್ರಮಾಚರಣೆ, ಗುಂಡಿಗಳಿಗೆ ಹತ್ತು ವರ್ಷದ ಸಂಭ್ರಮಾಚರಣೆವಾಗಿ ಇವತ್ತು ಕೇಕ್ ಕಟ್ ಮಾಡಿದರೆ ನಮಗೆ ರೋಡ್ ಬೇಕು. ಇದು ನಾಚಿಕೆ ಗೇಡು ಸಂಗತಿ ಸರ್ಕಾರಕ್ಕೆ. ಯಾಕಂದ್ರೆ ಪ್ರತಿ ಬಾರಿ ಸರ್ಕಾರ ಹೇಳುತ್ತೆ ನಾವು brand bengaluru ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಗುಂಡಿಗಳ ಮುಕ್ತಿ ನೀಡ್ತೀವಿ ಅಂತ ಒಂದ್ ಕಡೆ ಗ್ರಾ brand bengaluru ಕನಸು ಕಾಣ್ತಿರುವ ಸಚಿವರು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಹೇಳಿಕೆ ನೀಡೇ ನೀಡ್ತಾರೆ. ಬಟ್ ಇಲ್ಲಿ ಯಾವುದೂ ಸಮಸ್ಯೆ ಬಗೆಹರಿದಿಲ್ಲ. ಸುಮಾರು ನಲ್ವತ್ತು ಪರ್ಸೆಂಟ್ ಜನ ಇಲ್ಲಿ ಟ್ಯಾಕ್ಸ್ ಕಟ್ತಾರೆ. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಮಳೆ ಬಂದ್ರೆ ಟ್ಯಾಕ್ಟ್ರಲ್ಲಿ ಹೋಗೋ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಪೋಷಕರು, ನಿವಾಸಿಗಳು ಹೇಳ್ತಾರೆ. ಹೀಗಾಗಿ ಈ ಒಂದು ಭಾಗದ ಸಮಸ್ಯೆಗೆ ಮುಕ್ತಿ ನೀಡಬೇಕು. ಯಾಕಂದ್ರೆ ನೀವು ಚಳಿಗಾಲ ಅಧಿವೇಶನದಲ್ಲಿ ಸುಮ್ಮನೆ ಮಾತಾಡೋದು, ಪ್ರತ್ಯುತ್ತರ ನೀಡೋದಲ್ಲ, ಬಂದು ರಿಯಾಲಿಟಿ ನೋಡಬೇಕು, ಗ್ರೌಂಡ್ ರಿಯಾಲಿಟಿ ನೋಡಬೇಕು. ಒಂದ್ ಕಡೆ ಸಿ ಎಂ ಅವರು ಎರಡು ಬಾರಿ ಬಂದು ಹೋಗಿದ್ದಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತಿಲ್ವಾ? ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಮಾಡ್ತಾರೆ ಎಂಬುದು ಇಲ್ಲಿ ಪ್ರಶ್ನೆ ಮೂಡುತ್ತೆ. ಅವ್ರು ಕೆಲಸ ಮಾಡಲ್ಲ, ಸುಮ್ಮನೆ ಬರ್ತಾರೆ, ಸಂಬಳ ತಾಂತಾರೆ, ಮನೆಗೆ ಹೋಗ್ತಾರೆ. ಹೀಗಾಗಿ ಬೇಗ ಈ ಒಂದು ಭಾಗಕ್ಕೆ ಬರಬೇಕು, ಗುಂಡಿ ಮುಚ್ಚಬೇಕು. ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಗುಂಡಿಗಳ ಮುಚ್ಚಿದ್ದಾರೆ. ಯಾಕಂದ್ರೆ ಅವರೇ ಸುಮ್ಮನೆ ಏನು ಕೊಟ್ಬಿಡ್ಬೇಕು ಈ ಗುಂಡಿಗಳನ್ನ ಕ್ಲೀನ್ ಮಾಡಿ ಮುಚ್ಚಿಬಿಡಿ ಅಂತ. ಯಾಕಂದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಬಿ ಬಿ ಎಂ ಪಿ ಅವರು ಕೆಲಸ ಮಾಡಲ್ಲ. ಹೀಗಾಗಿ ಇಲ್ಲೆಲ್ಲ ನಿವಾಸಿಗಳು ಹೇಳ್ತಿದ್ದಾರೆ, ಬೇಗ ಎಚ್ಚೆತ್ಕೊಳ್ಬೇಕು, ಈ ಒಂದು ಭಾಗಕ್ಕೆ ಗುಂಡಿ ಮುಚ್ಚಬೇಕು. ಯಾಕಂದ್ರೆ ಸಮಸ್ಯೆ ಆಗುತ್ತೆ, ತುಂಬಾ ಮಕ್ಕಳು ಆಕ್ಸಿಡೆಂಟ್ಗಳಿದಾವೆ, ಸತ್ತಿದ್ದಾರೆ. ಬೇಗ ಮುಕ್ತಿ ನೀಡಿ. ಯಾಕಂದ್ರೆ ನೋಡಿ, ಸಾಕಷ್ಟು ಬಿ ಬಿ ಎಂ ಪಿಗೆ ಡೌನ್ ಡೌನ್ ಅಂತಿದ್ದಾರೆ, ಸರ್ಕಾರಕ್ಕೆ ಡೌನ್ ಡೌನ್ ಅಂತಾರೆ, ಒಂದ್ ಕಡೆ ಆಕ್ರೋಶ ಅವ್ರು ಆಗ್ತಿದ್ದಾರೆ.
ಬೇಗ ದಯಮಾಡಿ ಎಚ್ಚೆತ್ಕೊಂಡು ಈ ಒಂದು ರಸ್ತೆಗೆ ಮುಕ್ತಿ ನೀಡಬೇಕು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, ಬೆಂಗಳೂರು. ಎಸ್ನಾ ಈಗ mahadevapura ವಿಧಾನಸಭಾ ಕ್ಷೇತ್ರದ ward number one forty nine Varthur ವಾರ್ಡಲ್ಲಿದ್ದಾರೆ. ಈ ಒಂದು ಭಾಗದಲ್ಲಿ ಈ ಒಂದು ರಸ್ತೆ ನೋಡ್ತಿರ್ಬೋದು, ಸುಮಾರು ಒಂದು ಕಿಲೋಮೀಟರ್ ಅಷ್ಟೆಲ್ಲ ಗುಂಡಿ ಬಿದ್ದಿದೆ. ಚರಂಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಚರಂಡಿ ನೀರು ರಸ್ತೆ ಮೇಲೆ ಬರುತ್ತೆ. ಒಂದ್ ಕಡೆ ಈ ರಸ್ತೆನೋ ಗದ್ದೆನೋ ಒಂದ್ ಕಡೆ ಇಲ್ಲಿ ಭತ್ತ ನಾಟ ಹಾಕಿದ್ರೆ ಈಗ ಅಕ್ಕಿ ಬೆಳಿಬೋದು, ಆ ತರ ಈ ಒಂದು ಸಮಸ್ಯೆ ಈ ಒಂದು ಭಾಗದಲ್ಲಾಗಿದೆ. ಸುಮಾರು ಹತ್ತು ವರ್ಷ ಆಯ್ತು, ಇದುವರೆಗೆ ಮುಚ್ಚಿಲ್ಲ. ನೋಡಿ ಇಲ್ಲೆಲ್ಲ ಒಳ ಚರಂಡಿ ಯಾವ ರೀತಿ ಇದೆ ಅಂದ್ರೆ ಕೆಸರು ಗದ್ದೆ ಆಗಿದೆ. ಮತ್ತೊಂದ್ ಕಡೆ ಈ ಒಂದು ಆ ಇದು ಪಣತ್ತೂರು ರೈಲ್ವೆ ಬ್ರಿಡ್ಜು, ಇದು ಸಹ ತುಂಬಾ ಸಮಸ್ಯೆ ಆಗಿದೆ. ಎಲ್ಲ ಗುಂಡಿಗಳ ಗೂಡಾಗಿದೆ ಈ ಒಂದು Varthur ward number one forty nine ರಸ್ತೆ. ಹೀಗಾಗಿ ಇಲ್ಲಿ ನಿವಾಸಿಗಳು ಇವತ್ತು ಹತ್ತು ವರ್ಷದ ಸಂಭ್ರಮಾಚರಣೆ, ಗುಂಡಿಗಳಿಗೆ ಹತ್ತು ವರ್ಷದ ಸಂಭ್ರಮಾಚರಣೆವಾಗಿ ಇವತ್ತು ಕೇಕ್ ಕಟ್ ಮಾಡಿದರೆ ನಮಗೆ ರೋಡ್ ಬೇಕು. ಇದು ನಾಚಿಕೆ ಗೇಡು ಸಂಗತಿ ಸರ್ಕಾರಕ್ಕೆ. ಯಾಕಂದ್ರೆ ಪ್ರತಿ ಬಾರಿ ಸರ್ಕಾರ ಹೇಳುತ್ತೆ ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಗುಂಡಿಗಳ ಮುಕ್ತಿ ನೀಡ್ತೀವಿ ಅಂತ ಕಡೆ ಗ್ರಾ ಬ್ರ್ಯಾಂಡ್ ಬೆಂಗಳೂರು ಕನಸು ಕಾಣ್ತಿರುವ ಸಚಿವರು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಹೇಳಿಕೆ ನೀಡೇ ನೀಡ್ತಾರೆ. ಬಟ್ ಇಲ್ಲಿ ಯಾವುದೂ ಸಮಸ್ಯೆ ಬಗೆಹರಿದಿಲ್ಲ. ಸುಮಾರು ನಲ್ವತ್ತು ಪರ್ಸೆಂಟ್ ಜನ ಇಲ್ಲಿ ಟ್ಯಾಕ್ಸ್ ಕಟ್ತಾರೆ. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಮಳೆ ಬಂದ್ರೆ ಟ್ಯಾಕ್ಟ್ರಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಪೋಷಕರು, ನಿವಾಸಿಗಳು ಹೇಳ್ತಾರೆ. ಹೀಗಾಗಿ ಈ ಒಂದು ಭಾಗದ ಸಮಸ್ಯೆಗೆ ಮುಕ್ತಿ ನೀಡಬೇಕು. ಯಾಕಂದ್ರೆ ನೀವು ಚಳಿಗಾಲ ಅಧಿವೇಶನದಲ್ಲಿ ಸುಮ್ಮನೆ ಮಾತಾಡೋದು, ಪ್ರತ್ಯುತ್ತರ ನೀಡೋದಲ್ಲ, ಬಂದು ರಿಯಾಲಿಟಿ ನೋಡಬೇಕು, ಗ್ರೌಂಡ್ ರಿಯಾಲಿಟಿ ನೋಡಬೇಕು. ಒಂದ್ ಕಡೆ ಸಿ ಎಂ ಅವರು ಎರಡು ಬಾರಿ ಬಂದು ಹೋಗಿದ್ದಾರೆ, ನಿಮ್ಮ ಮಾತಿಗೆ ಕಿಮ್ಮತ್ತಿಲ್ವಾ? ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಮಾಡ್ತಾರೆ ಎಂಬುದು ಇಲ್ಲಿ ಪ್ರಶ್ನೆ ಮೂಡುತ್ತೆ. ಅವ್ರು ಕೆಲಸ ಮಾಡಲ್ಲ, ಸುಮ್ಮನೆ ಬರ್ತಾರೆ, ಸಂಬಳ ತಾಂತಾರೆ, ಮನೆಗೆ ಹೋಗ್ತಾರೆ. ಹೀಗಾಗಿ ಬೇಗ ಈ ಒಂದು ಭಾಗಕ್ಕೆ ಬರಬೇಕು, ಗುಂಡಿ ಮುಚ್ಚಬೇಕು. ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಸಾಕಷ್ಟು ಗುಂಡಿಗಳ ಮುಚ್ಚಿದ್ದಾರೆ. ಯಾಕಂದ್ರೆ ಅವರೇ ಸುಮ್ಮನೆ ಏನು ಕೊಟ್ಬಿಡ್ಬೇಕು ಈ ಗುಂಡಿಗಳನ್ನ ಕ್ಲೀನ್ ಮಾಡಿ ಮುಚ್ಚಿಬಿಡಿ ಅಂತ. ಯಾಕಂದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಬಿ ಬಿ ಎಂ ಪಿ ಅವರು ಕೆಲಸ ಮಾಡಲ್ಲ. ಹೀಗಾಗಿ ಇಲ್ಲೆಲ್ಲ ನಿವಾಸಿಗಳು ಹೇಳ್ತಿದ್ದಾರೆ ಬೇಗ ಎಚ್ಚೆತ್ಕೊಳ್ಬೇಕು, ಈ ಒಂದು ಭಾಗಕ್ಕೆ ಗುಂಡಿ ಮುಚ್ಚಬೇಕು. ಯಾಕಂದ್ರೆ ಸಮಸ್ಯೆ ಆಗುತ್ತೆ, ತುಂಬಾ ಮಕ್ಕಳು ಆಕ್ಸಿಡೆಂಟ್ಗಳಿದಾವೆ, ಸತ್ತಿದ್ದಾರೆ. ಬೇಗ ಮುಕ್ತಿ ನೀಡಿ. ಯಾಕಂದ್ರೆ ನೋಡಿ ಸಾಕಷ್ಟು ಬಿ ಬಿ ಎಂ ಪಿಗೆ ಡೌನ್ ಡೌನ್ ಅಂತಿದ್ದಾರೆ, ಸರ್ಕಾರಕ್ಕೆ ಡೌನ್ ಡೌನ್ ಅಂತಾರೆ, ಒಂದ್ ಕಡೆ ಆಕ್ರೋಶ ಆಗ್ತಿದ್ದಾರೆ. ಬೇಗ ದಯಮಾಡಿ ಎಚ್ಚೆತ್ಕೊಂಡು ಈ ಒಂದು ರಸ್ತೆಗೆ ಮುಕ್ತಿ ನೀಡಬೇಕು. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic Kannada, ಬೆಂಗಳೂರು.